ನ ಸಿಇಒ ಆಗಿರುವಂತಹ ಸಿ
ಹತ್ರ ಹಣ ಇದೆಯಾ ಅಂತ ಕೇಳಿದ್ರೆ, ಸರ್ ಏನೂ ಇಲ್ಲ, ಏನು ಮೋದಿ ಸರ್ಗೆ ಒಂದೆರಡು ಮಾತುಗಳನ್ನ ಹೇಳ್ಬೇಕು ಅಂತ ಕೇಳ್ತಾರೆ.
ಪ್ರತಿಯೊಂದು ಒಳ್ಳೆ ಕಾರ್ಯ Accept token of love and gratitude.
ನಮ್ಮ ಆಸ್ಪತ್ರೆ ಹೆಸರು ಧೀ ಆಸ್ಪತ್ರೆ ಅಂತ. ಧೀ ಅನ್ನೋದು ಗಾಯತ್ರಿ ಮಂತ್ರದಿಂದ ಬಂದಿದೆ, ಧಿಯೋ ಯೋನ ಪ್ರಚೋದಯಾತ್ ಅಂತ. ಅದರ ಅರ್ಥ ಈಗ ತಾನೇ ಗುರುಗಳು ಗುರುರಾಜ್ ಕರ್ಜಗಿ ಅವರು ಎಕ್ಸ್ಪ್ಲೇನ್ ಮಾಡಿದ್ರು. ಧೀ ಅನ್ನೋದು ದೇಹ, ಮನಸ್ಸು ಮತ್ತು ಆತ್ಮಗಳ ಸಮ್ಮಿಲನ ಅಂತ. ನಮ್ಮದು ಟ್ಯಾಗ್ ಲೈನ್ ಏನಂದರೆ ಹೆಲ್ತಿಯರ್, ಹ್ಯಾಪಿಯರ್ ಆ್ಯಂಡ್ ಟುಗೆದರ್. ಹಂಗಂತಂದರೆ ಮತ್ತಷ್ಟು ಆರೋಗ್ಯ, ಮತ್ತಷ್ಟು ಸಂತೋಷ, ಎಲ್ಲರ ಜೊತೆಗೂಡಿ. ಯಾಕೆ ಅಂತಂತಂದರೆ ಈ ಹೆಲ್ತ್ ಅನ್ನೋದು, ಒಳ್ಳೆಯ ಆರೋಗ್ಯ ಅನ್ನೋದು is not absence of disease. ಕಾಯಿಲೆ ಇಲ್ಲ ಅಂತಂದರೆ ಒಳ್ಳೆ ಆರೋಗ್ಯ ಇದೆ ಅಂತಲ್ಲ. ಬಟ್ ಒಳ್ಳೆ ಆರೋಗ್ಯ ಇರಬೇಕಂತಂದರೆ ನಮ್ಮ ಮನಸ್ಸು, ದೇಹ ಮತ್ತು ಆತ್ಮಗಳ ಸಮ್ಮಿಲನ ಆಗಬೇಕು. ಅದು ಯಾವಾಗ ಆಗುತ್ತೆ ಅಂತಂದರೆ, ಸೊ ನಾವೆಲ್ಲರೂ ಒಡಗೂಡಿ, ಎಲ್ಲ ಒಬ್ರಿಗೊಬ್ಬರು ಸಪೋರ್ಟ್ ತಗೊಂಡು, ಎಲ್ಲ ಒಬ್ರನ್ನೊಬ್ರನ್ನ ನೋಡಿಕೊಂಡು ಇದು ಮಾಡಿದ್ರೆ ಮಾತ್ರ ಬರುತ್ತೆ. ಬರೀ ನಮ್ಮ ಹತ್ರ ಹಣ ಇದೆ, ನಮ್ಮ ಹತ್ರ ಒಳ್ಳೆ ಆರೋಗ್ಯ ಇದೆ ಅಂದರೆ ನಾವು ಸಂತೋಷ ಪಡೋಕ್ಕಾಗಲ್ಲ. Happiness is a different quotient which requires health, which requires mind, body and soul for an unison. So ಈ ಉದ್ದೇಶದಿಂದ ಧೀ ಆಸ್ಪತ್ರೆ ಸ್ಟಾರ್ಟ್ ಮಾಡಿ, ಇದರ ಉದ್ದೇಶ ಏನಂತಂದರೆ ಕಾಯಿಲೆಗಳನ್ನ ಟ್ರೀಟ್ಮೆಂಟ್ ಮಾಡೋದಲ್ಲ ಮಾತ್ರ ಅಲ್ಲ ಈ ಉದ್ದೇಶ. ಇದ್ರ ಉದ್ದೇಶ ಕಾಯಿಲೆ ಬರದೇ ಇರೋಂಥ ಮಾಡೋದು. ಅದಕ್ಕೆ ನಾವು ಏನು ಮಾಡ್ತಾ ಇದ್ದೀವಿ ಅಂತಂತಂದರೆ ಇಡೀ ಜನಾಂಗಕ್ಕೆ, ಕಮ್ಯುನಿಟಿಗೆ, ಇವಾಗ ಇಲ್ಲಿ ನೋಡ್ಬೋದು, ಈಗಾಗಲೇ 5-6 ತಿಂಗಳಿಂದ ಇದ್ದೀವಿ. ಇಷ್ಟರಲ್ಲೇ ಸುಮಾರು 1000 ಜನಕ್ಕಿಂತ ಹೆಚ್ಚಿಗೆ ನಾವು CPR training ಕೊಟ್ಟಿದ್ದೀವಿ. ಇಲ್ಲಿ ಸ್ಕೂಲಲ್ಲಿ ಹೋಗಿ ಮಕ್ಕಳಿಗೆ CPR training ಕೊಟ್ಟಿದ್ದೀವಿ. ಈ ರೆಸಿಡೆಂಟ್ ವೆಲ್ಫೇರ್ ಅಸೋಸಿಯೇಷನ್ ಅಪಾರ್ಟ್ಮೆಂಟಲ್ಲಿ ಹೋಗಿ ಎಲ್ಲರಿಗೂ BLS CPR training ಕೊಟ್ಟಿದ್ದೀವಿ. ಅವ್ರಿಗೆಲ್ಲ ಹೇಗೆ ಅವರ ಆರೋಗ್ಯನ ಅವರೇ ಹೇಗೆ ಕಾಪಾಡ್ಕೊಡ್ಬೇಕು, ಅವ್ರು ಎಲ್ಲರೂ ಒಡಗೂಡಿ ಹೇಗೆ ನಾವು ಒಳ್ಳೆ ಆರೋಗ್ಯನ ತಲುಪ್ಬೋದು ಅಂತ ಹೇಳ್ಕೊಡ್ತಾ ಇದ್ದೀವಿ. ಸೊ ಇದು ಧೀ ಆಸ್ಪತ್ರೆಯ ಧ್ಯೇಯ ಏನಂತಂದರೆ, ಕಾಯಿಲೆ ಬರೋದು ಬೇಡ, ಬಂದರೆ ಇಲ್ಲಿ ಬಂದು ಎಲ್ಲರೂ ಚೆನ್ನಾಗಿ ಹೋಗಬೇಕು ಅನ್ನೋದು ಇದು. ಇನ್ನೊಂದು ಇದು ಈ ಆಸ್ಪತ್ರೆ ನೋಡಿದ್ರೆ ನಿಮ್ಗೆ ಅನ್ಸ್ಬೋದು, ಇದು ಒಳ್ಳೆ ಹೈಟೆಕ್ ಹಾಸ್ಪಿಟ್ಲ್ ಇದೆಯಲ್ಲ, ಬಡವ್ರಿಗೆ ಟ್ರೀಟ್ಮೆಂಟ್ ಸಿಗುತ್ತಾ ಅಂತ ಅನ್ಸ್ಬೋದು. ಅದು ಖಂಡಿತ ನಾವು ನಮ್ಮದೆಲ್ಲ doctor driven hospital, patient centric doctor driven ಮತ್ತು ಕ್ವಾಲಿಟಿ ಆಬ್ಸೆಸ್ಡ್ ಹಾಸ್ಪಿಟ್ಲ್ ಅಂತ ಹೇಳ್ತೀವಿ. ಇದು ಏನಂತಂದರೆ, ನಿಮ್ಮ ಹತ್ರ ಹಣ ಇದ್ದರೆ ಹಣ ತೊಗೊಂಡು ಟ್ರೀಟ್ಮೆಂಟ್ ಕೊಡೋಣ, ಒಳ್ಳೆ ಟ್ರೀಟ್ಮೆಂಟು. ಹಣ ಇಲ್ಲ ಅಂತಂದರೆ ನಿಮಗೋಸ್ಕರ ಹಣ ಹುಡುಕಿ ನಾವು ಅದನ್ನು ಒಳ್ಳೆ ಟ್ರೀಟ್ಮೆಂಟೇ ಎಲ್ಲರಿಗೂ ಕೊಡೋಣ ಅನ್ನೋದು. ಈಗಾಗಲೇ ನಮ್ಮ ವ್ಯಾಸ ಫೌಂಡೇಶನ್ ಮೂಲಕ ಸಾವಿರಾರು ಜನಕ್ಕೆ ಈ ಥರ ಟ್ರೀಟ್ಮೆಂಟ್ ಕೊಡಿಸಿದ್ದೀವಿ, ಇನ್ನು ಮುಂದೆನೂ ಕೊಡ್ತೀವಿ. ಸೊ ಇನ್ನೊಂದು ಏನಂದರೆ, ವ್ಯಾಸ ಫೌಂಡೇಶನ್ ನಮ್ಮ ಚಾರಿಟಬಲ್ ವಿಂಗ್ ಮೂಲಕ ಈಗಾಗಲೇ ನಾವು Vyasa Institute of Nursing Sciences ಅಂತ ಸ್ಟಾರ್ಟ್ ಮಾಡಿದ್ದೀವಿ. ಇದರಲ್ಲಿ ಸುಮಾರು 40 ಜನ ಮಕ್ಕಳು, ಏನೋ ಬಡ ಮಕ್ಕಳು ಬಂದು ಸೇರಿದ್ದಾರೆ. ಇದರಲ್ಲಿ 17 ಜನಕ್ಕೆ ಸ್ಕಾಲರ್ಶಿಪ್ ಮೂಲಕ ನಾವು ಟ್ರೈನಿಂಗ್ ಕೊಡ್ತಾ ಇದ್ದೀವಿ. ಸೊ ಹೀಗೆ ಮುಂದುವರಿಸಿ ವರ್ಷ ವರ್ಷ ನಮ್ಮ ನರ್ಸಿಂಗ್ ಫೋರ್ಸ್ನ, ಪ್ರೊಫೆಷನಲ್ಸ್ನ ಚೆನ್ನಾಗಿ ಟ್ರೈನಿಂಗ್ ಕೊಟ್ಟು ರೆಡಿ ಮಾಡಬೇಕು ಅನ್ನೋದು ಕೂಡ ಒಂದು ಉದ್ದೇಶ. ಇದೇನಂತಂದರೆ ನಮ್ಮ ಉದ್ದೇಶ ಎಲ್ಲರೊಡಗೂಡಿ ಮಾಡೋದು. ಸೊ ನಾವು ಮುಂದಿನ ಇದಕ್ಕೂ ರೆಡಿ ಆಗಬೇಕು. ಯಾಕೆಂದರೆ 1.4 ಕ್ರೋರ್ಸ್ ಜನಗಳ ಆರೋಗ್ಯ ಕಾಪಾಡೋದು ಅಷ್ಟು ಈಸಿ ಇಲ್ಲ. ಸೊ ಅದಕ್ಕೆ ನಾವೆಲ್ಲ, ಅದಕ್ಕೆ ನೀವು ಇವತ್ತು ನೋಡಿದ್ದೀರಿ, ನಾವು ರಾಜಕೀಯ ನಾಯಕರನ್ನ ಕರೆಸಿದ್ದೀವಿ, ಚರ್ಚ್ ಕಡೆಯಿಂದ ಫಾದರ್ಗಳನ್ನ ಕರೆಸಿದ್ದೀವಿ, ನಮ್ಮ ಬೇರೆ ಬೇರೆ ರಿಲಿಜಿಯಸ್ ಇನ್ಸ್ಟಿಟ್ಯೂಟ್ಸ್ ಇರ್ಬೋದು, ಅಸೋಸಿಯೇಷನ್ಸ್ ಇರ್ಬೋದು, Change Makers of Kanakapura Road Association ಇರ್ಬೋದು, ಎಲ್ಲರೂ ಒಡಗೂಡಿ ಮಾಡ್ತಾ ಇದ್ದೀವಿ. ಯಾಕೆಂದರೆ ಇಲ್ಲಿನ ಕಮ್ಯುನಿಟಿಗೆ ನಾವೆಲ್ಲರೂ ಸೇರಿ ಒಳ್ಳೆ ಟ್ರೀಟ್ಮೆಂಟ್ ಮಾತ್ರ ಅಲ್ಲ, ಒಳ್ಳೆ ಆರೋಗ್ಯ ಕೂಡ, ಒಳ್ಳೆ ಸಂತೋಷ ಕೂಡ ಕೊಡಬೇಕು ಅನ್ನೋದು ನಮ್ಮ ಉದ್ದೇಶ, ಈ ಧೀ ಆಸ್ಪತ್ರೆ ಉದ್ದೇಶ. Thank you.
ಹೇಗೆ ಬರ್ತಾನೆ ಅಂದರೆ ತಾಯಿಯ ರೂಪದಲ್ಲಿ ಬರ್ತಾನೆ. ತಂದೆ, ತಾಯಿ, ಗುರು, ಅತಿಥಿ, ಮತ್ತೆ ಐದನೇದು ಡಾಕ್ಟರ್ ರೂಪದಲ್ಲಿ ಬರ್ತಾನೆ. ವೈದ್ಯೋ ನಾರಾಯಣೋ ಹರಿಹಿ ಅಂತ ಹೇಳಿದ್ದಾರೆ. ನಾರಾಯಣ ಅಂದ್ರೆ ದೇವಸ್ಥಾನಕ್ಕೆ ಹೋಗಿ ನೋಡ್ಬೇಕಾಗಿಲ್ಲ, ನಮ್ಮ ಶರೀರವನ್ನು ಕಾಪಾಡ್ತಕ್ಕಂಥವ್ರು ಯಾರು? ವೈದ್ಯರು, ಡಾಕ್ಟರು. ಅವರೇ ಹರಿಯ ಕೆಲಸ ಮಾಡ್ತಾ ಇದ್ದಾರೆ. ಹಾಗೆ ಈ ಆಸ್ಪತ್ರೆಯಲ್ಲಿ ಇಲ್ಲಿ ಶುರು ಮಾಡಿ, ಅದು ಚಂದ್ರಶೇಖರ್ ಅವ್ರು ನೋಡಿ ಎಂಥ ಸಹೃದಯ ಅಂತಂದ್ರೆ, ಒಳ್ಳೆ ಹೃದಯದಿಂದ ಏನಾದರೂ ಯೋಚನೆ ಮಾಡಿದ್ರೆ ಅದಕ್ಕೆ ಭಗವಂತನ ಆಶೀರ್ವಾದ ಖಂಡಿತ ಇದೆ. ಜೊತೆಗೆ ಒಂದು ಫೌಂಡೇಶನ್ನು ಅವ್ರು ತೆಗೆದು ಈಗ ತಾನೇ ಹೇಳ್ತಾ ಇದ್ರು, ಅಲ್ಲಿಂದ ಕೆಲವು ಮಕ್ಕಳಿಗೆ ಯಾರು ಬಡವರು, ಯಾರು ಇದಕ್ಕೆ ಯಾರಿಗೆ ಸೌಕರ್ಯ ಇಲ್ವೋ, ಸೌಲಭ್ಯ ಇಲ್ವೋ ಅಂಥವ್ರಿಗೂ ಕೂಡ ಅವ್ರಿಗೆ ಟ್ರೀಟ್ಮೆಂಟ್ ಮಾಡೋದು ಒಂದು ಕಡೆ, ಅವ್ರಿಗೆ ಓದಿಸೋದು ಎಲ್ಲ ಮಾಡ್ತಕ್ಕಂಥ ಜವಾಬ್ದಾರಿ ನಾವು ತಗೊಂಡಿದ್ದೀವಿ.
ನಮ್ಮಲ್ಲಿ ಹಾಸ್ಪಿಟಲ್ಗೆ ಬಹಳ ಕಡಿಮೆ ಇದೆ, ಡಾಕ್ಟರ್ದಂತೂ ಇನ್ನೂ ಹೆಚ್ಚು ಕಡಿಮೆ. ನಮ್ಮ ಸಮಾಜ ಸ್ವಸ್ಥವಾಗಿರ್ಬೇಕಿದ್ರೆ, ನಮ್ಮ ಶರೀರವು ಗಟ್ಟಿಮುಟ್ಟಿಯಾಗಿರ್ಬೇಕಿದ್ರೆ ವೈದ್ಯರು ಅದರ ಪಾತ್ರ ಬಹಳ ದೊಡ್ಡ ಪಾತ್ರ ವಹಿಸ್ತಾರೆ. ಬರೀ ರೋಗ ಮಾತ್ರ ಮಾತ್ರ ಡಾಕ್ಟರ್ ಹತ್ರ ಹೋಗ್ಬೇಕು ಅಂತಲ್ಲ, ರೆಗ್ಯುಲರ್ ಚೆಕಪ್ಸು ನಾವು ಮಾಡ್ಕೋತಿರ್ಬೇಕು. ಮತ್ತೆ ಜೀವನ ಶೈಲಿ, ಜೀವನದಲ್ಲಿ ಯಾವಾಗ ನಾವು ಹೇಗೆ ಊಟ ಮಾಡಬೇಕು, ಏನು ತಗೋಬೇಕು, ಯಾವ ವೈಟಮಿನ್ಸ್ ತಗೋಬೇಕು, ಹೆಂಗೆ, ಇವೆಲ್ಲವನ್ನೂ ಕೂಡ ನಾವು ಮನದಟ್ಟು ಮಾಡ್ಕೋಬೇಕಿದ್ರೆ ನಮ್ಮ ಡಾಕ್ಟರ್ಗಳಿಗೆ ಅಲ್ಲಿ ಅವಶ್ಯಕತೆ ಇದೆ. ಆಚಾರ ವಿಚಾರ ವ್ಯವಹಾರ ಎಲ್ಲವೂ ಸರಿ ಹೋಗ್ತದೆ. ಅದಕ್ಕೆ ಅವರು ಸರಿಯಾದ ಹೆಸರನ್ನಿಟ್ಟಿದ್ದಾರೆ, the hospital ಅಂತ. ಇಂಗ್ಲೀಷಲ್ಲಿ ನೋಡಿದ್ರೆ ಈ the hospital ಅಂದ್ರೆ ಇದೇ ನಿಜವಾದ. ಎಲ್ಲಿ ವೈದ್ಯರಿಗೆ ಬರೀ ಚಾರ್ಜ್ ಮಾಡಿ ಡಿಸ್ಚಾರ್ಜ್ ಮಾಡೋದಲ್ಲ, ಒಂದು ಕಂಪ್ಯಾಷನ್ ಇರೋದೇ the hospital. ಎಲ್ಲ ಅವರ ಹೃದಯದಲ್ಲಿ ಒಂದು ಸ್ಪಂದನ ಇದೆ, ನಮ್ಮ ರೋಗಿಗಳನ್ನ ಮಕ್ಕಳ ಹಾಗೆ ನೋಡ್ಕೊಳ್ತಕ್ಕಂಥ ಮಾತೃತ್ವ ಇದೆ. ಆ ಭಾವ ಇದ್ರೆ ಮಾತ್ರ ಅದು ಒಳ್ಳೆ ಹಾಸ್ಪಿಟ್ಲ್ ಆಗ್ತದೆ. ಆ ಥರ ಈ ಒಂದು ಒಳ್ಳೆಯ ಹಾಸ್ಪಿಟಲ್ನ ಇಲ್ಲಿ ಈ ಜನಗಳಿಗೆ ನೀವು ಇವತ್ತು ಲೋಕಾರ್ಪಣೆ ಮಾಡ್ತಾ ಇದ್ದೀರಾ. ಇದು ನಿಮಗೆಲ್ಲ ಇನ್ನೂ ಮುಂಚೆ ಒಳ್ಳೇದಾಗ್ಲಿ. ಹೀಗೆ ಹಲವಾರು ಹಾಸ್ಪಿಟಲ್ಸ್ ಅಂತ ಹಾಕಿದ್ದಾರೆ, ಅದರಿಂದ ಮುಂದೆ ಹಲವಾರು ಕಡೆ ಇದರ ಬ್ರಾಂಚ್ಗಳು ಬರಲಿ ಅಂತ ಹಾರೈಸ್ತಾ ನಮ್ಮೆರಡು ಮಾತನ್ನು ಮುಗಿಸ್ತೀವಿ. ಓಂ ಸಾಯಿ.
ಇವತ್ತಿನ ಈ ಆಸ್ಪತ್ರೆಯ ಉದ್ಘಾಟನೆಯ ಸಮಾರಂಭದ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಆಸೀನರಾಗಿರುವ ಅತ್ಯಂತ ಒಬ್ಬ ನಮ್ಮ ಕರ್ನಾಟಕ ನಾಡಿನ ಹೆಮ್ಮೆಯ ಸುಪುತ್ರ ಹಾಗೂ ಶಿಕ್ಷಣ ಕ್ಷೇತ್ರದಲ್ಲಿ ವಿಶೇಷವಾದಂಥ ಸಾಧನೆಯನ್ನು ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರ ಮಟ್ಟದಲ್ಲೂ ಕೂಡ ಮಾಡಿರ್ತಕ್ಕಂಥ ಡಾಕ್ಟರ್ ಗುರುರಾಜ್ ಕರ್ಜಗಿ ಅವರೇ ಹಾಗೂ ರೋಟರಿ ಫೌಂಡೇಶನ್ನಿನ ಅಧ್ಯಕ್ಷರು, ಅಂಬಾಸಿಡರ್ ಫಾರ್ ಏಷ್ಯಾ ಅಲ್ಲ, ರೋಟೇರಿಯನ್ ರವಿಶಂಕರ್ ದಾಕೋಜು ಅವರೇ, ವಿಧಾನ ಪರಿಷತ್ತಿನ ಸದಸ್ಯರಾದಂಥ ನನ್ನ ಸ್ನೇಹಿತರಾದಂಥ ನಾಗರಾಜ್ ಯಾದವ್ ಅವರೇ, ಮತ್ತೊಬ್ಬರು ಆತ್ಮೀಯರು ಮಾಜಿ ಶಾಸಕರಾದಂಥ ಶ್ರೀಮತಿ ಪೂರ್ಣಿಮಾ ಶ್ರೀನಿವಾಸ್ ಅವರೇ, ನಮ್ಮ ಮತ್ತೊಬ್ಬರು ಇಲ್ಲಿಯ ಸ್ಥಳೀಯ ಮುಖಂಡರು ಕೂಡ ಆಗಿರ್ತಕ್ಕಂಥ ನಮ್ಮ ಓಂ ಮಂಜು ಅವರೇ, ಹಾಗೂ ವೇದಿಕೆ ಮೇಲೆ ಉಪಸ್ಥಿತಿರ್ತಕ್ಕಂಥ ಇತರ ಎಲ್ಲ ನಮ್ಮ ಮಾಜಿ ಡೆಪ್ಟಿ ಮೇಯರ್ ವಿಜಯ್ ಕುಮಾರ್ ಅವರಿದ್ದಾರೆ. ಆಮೇಲೆ ಮತ್ತೊಬ್ಬರು ನಮ್ಮ ಅತ್ಯಂತ ಏನು ಹೆಸರು ಅವ್ರದ್ದು? ಅನೀಶ್ ಅವರು, ಕರೆಕ್ಟ್, ಅನೀಶ್ ಅವರು ಕೂಡ ನಮಗೆ ಆತ್ಮೀಯರು, ಅವರು ಕೂಡ ಬಂದಿರೋದು ಬಹಳ ಸಂತೋಷ. ಹಾಗೂ ಈ ಒಂದು ಏನು ಕಾರ್ಯಕ್ರಮದ ರೂವಾರಿಗಳು ಡಾಕ್ಟರ್ ಚಂದ್ರಶೇಖರ್ ಚಿಕ್ಕಮುನಿಯಪ್ಪನವರು, ಅವರ ಒಂದು ಯಾರು ಇವತ್ತು ಬಂದಿದ್ದಾರೆ ನಮ್ಮ ಧೀ ಸಂಸ್ಥೆಯವರು ಡಾಕ್ಟರ್ ಚಂದ್ರಶೇಖರ್ ಅವರು ಇಂಗ್ಲೆಂಡಲ್ಲಿ ಇದ್ರೇನೋ ಅಲ್ಲ, ಇಂಗ್ಲೆಂಡಿಂದ ಬಂದು ಇಲ್ಲಿ ಬಂದು ಅವರು ಮಾಡಕ್ ಬಂದಿದ್ದಾರೆ. ಅಂದ್ರೆ ಎಲ್ಲೊಂದ್ ಕಡೆ ಅವರಿಗೆ ಕನ್ಸರ್ನ್ ಇದೆ, ಸೇವಾ ಮನೋಭಾವ ಇದೆ. ಆರೋಗ್ಯ ಕ್ಷೇತ್ರ ಸೇವಾ ಮನೋಭಾವ ಇರಬೇಕು. ಎಷ್ಟೇ ದೊಡ್ಡ ಆಸ್ಪತ್ರೆ ಇರ್ಬೋದು, ಎಷ್ಟೇ ದೊಡ್ಡ ಒಂದು ಡಾಕ್ಟರ್ ಆಗಿರ್ಬೋದು, ಆದ್ರೆ ನಮಗೆ ಆ ಸೇವಾ ಮನೋಭಾವ ಇಲ್ಲದೆ ಹೋದ್ರೆ you can never become a very good excellent doctor. ಯಾಕಂದ್ರೆ ನಮಗೆ ಎಲ್ಲರನ್ನು ಕೂಡ ಟ್ರೀಟ್ ಮಾಡಬೇಕು, ಕಳಕಳಿ ಇರಬೇಕು. ಕೆಲವ್ರಿಗೆ ಅಫೋರ್ಡಬಿಲಿಟಿ ಇರ್ತದೆ, ಕೆಲವ್ರಿಗೆ ಅಫೋರ್ಡಬಿಲಿಟಿ ಇರೋದಿಲ್ಲ. ನಾವು ಓನ್ಲಿ ಪ್ರಾಫಿಟ್ ಮೇಕಿಂಗು ಮತ್ತೆ ಲಾಭ ಮಾಡುವಂಥದ್ದೇ ಒಂದು ಗುರಿ ಆಗ್ಬಿಟ್ರೆ ಅದು ಆಸ್ಪತ್ರೆಗೆ ನಡೆಸ್ಬೋದು, ಆದ್ರೆ ಅದು ಕಮರ್ಷಿಯಲೈಸ್ ಆಗೋಗ್ತದೆ. ಈಗ ಕಮರ್ಷಿಯಲೈಸ್ ಆಗೋಗಿದೆ, ಅನೇಕ ಕಡೆ ನಾವು ನೋಡ್ತೀವಿ ಆಸ್ಪತ್ರೆಗಳು ಎಷ್ಟು ಕಮರ್ಷಿಯಲ್ ಆಗಿದೆ ಅಂತ. ಯಾಕಂದ್ರೆ ಅವ್ರಿಗೆ ಟಾರ್ಗೆಟ್ ಡ್ರಿವೆನ್, ಇಷ್ಟು ಸ್ಕ್ಯಾನ್ ಆಗಬೇಕು, ಇಷ್ಟು ಪ್ರೊಸೀಜರ್ಸ್ ಮಾಡಬೇಕು, ಅದು ಬೇಕಾಗಿದೆಯೋ ಬೇಡವೋ. ಈಗ ನಂಬಿಕೆ ಆಗ್ತಾ ಇಲ್ಲ. ಒಂದು ಆಸ್ಪತ್ರೆಗೆ ಹೋದ್ರೆ ನಮ್ಗೆ ನಂಬಿಕೆನೇ ಬರೋಲ್ಲ ಒಂದೊಂದ್ಸಲ. ಯಾಕಂದ್ರೆ ಡಾಕ್ಟರ್ಗಳು ಇದೆಲ್ಲ ತಗೊಳ್ಬೇಕು ಅಂತ ಹೇಳ್ತಾರೆ, MRI ಮಾಡಿ, CT ಮಾಡಿ, ಇನ್ನೊಂದು ಮಾಡಿ, ಆ ಪ್ರೊಸೀಜರ್ ಮಾಡಿ, ಬೇರೆ ಹೊಸ ಹೊಸ ತಂತ್ರಜ್ಞಾನಗಳಿದೆ ಅದನ್ನ ಮಾಡಿ ಅಂತ ಹೇಳ್ತಾರೆ. ಬಟ್ what is necessary ಅದು ನಮ್ಗೆ ಇವತ್ತು ಅನುಮಾನ ಆಗ್ತಾ ಇದೆ. ಅದಕ್ಕೆ ನಂಬಿಕೆ ಇರುವಂತ ಡಾಕ್ಟರ್ ಬಹಳ ಬೇಕು ಎಲ್ರಿಗೂ. We should all have one doctor whom we can trust. ಯಾಕಂದ್ರೆ ಇವು ನಮ್ಗೆ ಗೊತ್ತಾಗ್ತಾ ಇಲ್ಲ because of commercialisation. So ಆ ದೃಷ್ಟಿಯಲ್ಲಿ ನನಗನ್ಸುತ್ತೆ ಇಂಥ ವ್ಯಕ್ತಿಗಳು ಬಂದು ಇಂಥ ಆಸ್ಪತ್ರೆಗಳು ಸ್ಥಾಪನೆ ಮಾಡಿದಾಗ ನಮಗೊಂದು ನಂಬಿಕೆ ಬರುವಂತ ಆಸ್ಪತ್ರೆ ಆಗುತ್ತೆ ಇದು ಅಂತ ನನಗೆ 100ಕ್ಕೆ 100 ವಿಶ್ವಾಸ ಇದೆ. Because ಅವರ ಕಮಿಟ್ಮೆಂಟ್ ಆ ಥರ ಇದೆ, ಅವರ ಥಿಂಕಿಂಗು, ಅವರ ಅಪ್ರೋಚ್ ಏನಿದೆ, it is not purely commercial or business minded. ಇವತ್ತು ಕಾರ್ಪೊರೇಟೈಸೇಷನ್ ಆಫ್ ಹಾಸ್ಪಿಟಲ್ಸ್ ಆಗಿದೆ, ಚೈನ್. ಅಲ್ಲಿ ಮ್ಯಾನೇಜ್ಮೆಂಟ್ ಎಲ್ಲೋ ಇರ್ತಾರೆ, ಯಾರೋ ನಡೆಸ್ತಾ ಇರ್ತಾರೆ, CEO, chief financial officer, chief executive officer, ಈ ತರ ಇರ್ತಾರೆ. ಅವರೇನು ಏನ್ ಬೇರೆ ನೋಡಲ್ಲ, ಎಷ್ಟು ಮಾಡಿದ್ದೀರಪ್ಪ ಇವತ್ತು, ಎಷ್ಟಾಗಿದೆಯಪ್ಪ, ಎಷ್ಟು ರೆವೆನ್ಯೂ ಬಂತು, ಈ ತಿಂಗಳಿಗೆ ಎಷ್ಟಾಯ್ತು, ಅದೇ ನೋಡೋದು ಅವರು. ಸೊ ಈ ತರ ಆಗೋಗಿದೆ. So it is a situation which we have to all somehow tackle. ಅದನ್ನ ಖಂಡಿತ ಗೌರ್ಮೆಂಟ್ಗೆ ಲಿಮಿಟೇಷನ್ಸ್ ಇದೆ, we cannot handle everything. ಆದ್ರೆ ನಮ್ಮ ಕಡೆಯಿಂದ ಎಷ್ಟು ಸಾಧ್ಯ ಆಗುತ್ತೆ. ಈಗ ನಮ್ಮ ಜಯದೇವ ಅಂತ ಒಂದ್ ಮಾಡಿದೀವಿ, ಕಿದ್ವಾಯಿ ಅಂತ ಒಂದ್ ಮಾಡಿದೀವಿ, but it cannot cater to the entire population. ಎಷ್ಟಂತ ನೀವು ಟ್ರೀಟ್ಮೆಂಟ್ ಮಾಡೋಕ್ಕಾಗ್ತದೆ? ಈಗ ಜಯದೇವ ಬೆಂಗಳೂರಲ್ಲಿ ಒಂದಿದೆ, ಮೈಸೂರಲ್ಲಿ ಒಂದಿದೆ. We need more Jayadevas, we need more public private partnership, we need more coordination. So ಈ ತರದ ಒಂದು ಪ್ರಯತ್ನಗಳನ್ನ ಖಂಡಿತವಾಗಿಯೂ ನಾವು ಸೇವೆ ಸಿಗುವಂಥದ್ದಾಗ್ಲಿ. ನಮ್ಮ ಉದ್ದೇಶ ಒಂದು ಆರೋಗ್ಯದ ಸಮಾಜ ನಿರ್ಮಾಣ ಆಗ್ಬೇಕು, ಆರೋಗ್ಯವಂತ ಸಮಾಜ ನಿರ್ಮಾಣ ಆಗ್ಬೇಕು. Because ಪ್ರತಿಯೊಬ್ಬ ವ್ಯಕ್ತಿ ಕೂಡ ಆರೋಗ್ಯ ಕಾಪಾಡುವಂತ ಅಥವಾ ಆರೋಗ್ಯಕರವಾದ ಜೀವನ ನಡೆಸ್ತಕ್ಕಂಥ ಶಕ್ತಿ ಪಡ್ಕೋಬೇಕು.
Every person should become an asset. Good education and good health, that ಅದು ಎರಡು ಇದ್ಬಿಟ್ರೆ that is a fundamental. ಒಂದು ದೇಶದ ಬೆಳವಣಿಗೆ, ಗ್ರೋತ್ ಆಗ್ಬೇಕಾದ್ರೆ the fundamental thing is good education and good health.
ಹಿರಿಯರೇ, ಅನೀಶ್ ಇದ್ದಾರೆ. ಅವ್ರು ಎಷ್ಟು ಸಲ ನಾನು ಅಮೇರಿಕಾದಲ್ಲಿ ಭೇಟಿಯಾಗಿದ್ದೇನೆ. ನನ್ನ ದುರ್ದೈವ ಅಂದ್ರೆ ಅಮೇರಿಕಾದಲ್ಲೇ ಭೇಟಿ ಆಗ್ತೀನಿ ಅವ್ರನ್ನ, ಇಲ್ಲಿ ಭೇಟಿ ಆಗೋದಕ್ಕಿಂತ. ಎಲ್ಲ ಹಿರಿಯರಿದ್ದೀರಿ, ಎಲ್ರಿಗೂ ನನ್ನ ನಮಸ್ಕಾರ. ಚಂದ್ರಶೇಖರ್ ಅವರು ಪ್ರೀತಿಯಿಂದ ನಾಲ್ಕು ಮಾತು ಹೇಳ್ತಾರೆ, ಭಾಳ ನಂಬಬೇಕಾಗಿಲ್ಲ ಅದನ್ನು. ನನಗೆ ಆತ್ಮೀಯರು, ಅವ್ರ ಬಗ್ಗೆ ತುಂಬ ಗೌರವ ಇದೆ. ಇದಾಗ ಒಂದು 15 ವರ್ಷದ ಹಿಂದೆನೇ ಪರಿಚಯ ಆಗಿದ್ದವ್ರದ್ದು. ಆ ಪೀಪಲ್ ಟ್ರೀ ಹಾಸ್ಪಿಟ್ಲಲ್ಲಿ ಇದ್ದಾಗ ಕೂಡ ಅವ್ರ ಜೊತೆಗೆ ಹೋಗ್ತಾ ಇದ್ದೆ ನಾನು. ಅವರೊಂದು ವಿಶೇಷ ಮಾಡೋರು ಹಾಸ್ಪಿಟ್ಲಲ್ಲಿ, ಇಲ್ಲೂ ಮಾಡ್ತಾರೆ ಅಂದ್ಕೊಂಡಿದ್ದೀನಿ. ಆಸ್ಪತ್ರೆಯಲ್ಲಿ ಏನು ಮಾಡೋರು ಅಂದರೆ, ರೋಗಿಗಳ ಟ್ರೀಟ್ಮೆಂಟ್ ಜೊತೆಗೆ ಆಗಾಗ ಉಪನ್ಯಾಸಗಳು ನೀಡಿಸೋರು ಬೇರೆ ಬೇರೆ ಕಡೆಯಿಂದ ಕರೆದು. ಅಪರೂಪ ಅದು. ಅಲ್ಲಿ ಡಾಕ್ಟ್ರಿಗೆ, ಅಲ್ಲಿರುವಂಥ ಪೇಷಂಟ್ಸಿಗೆ, ಪಾಲಕರಿಗೆಲ್ಲ ಕರೆದು ಒಂದು ಉಪನ್ಯಾಸ ಮಾಡುವಂಥದ್ದು. ಆನಂತರ ಸೋಷಿಯಲ್ ಕಮಿಟ್ಮೆಂಟ್ ಅಂತೇಳಿ ನನಗೆ ನೆನಪಿದ್ದ ಮಟ್ಟಿಗೆ ವರ್ಷಕ್ಕೆ ಸುಮಾರು ಹತ್ತತ್ರ 400 ಆಪರೇಷನ್ಸ್ ಫ್ರೀಯಾಗಿ ಮಾಡ್ತಾಯಿದ್ರು. ಆಪರೇಷನ್ ಫ್ರೀಯಾಗಿ ಮಾಡುವಂಥದ್ದು. ಎಷ್ಟೋ ಜನ ಬಡ ಮಕ್ಕಳು ಬರ್ತಾರೆ. ಒಂದು ಮಾತು ನಾನು ಚಂದ್ರಶೇಖರ್ ಅವ್ರ ಬಗ್ಗೆ ಹೇಳುವಾಗ ಅವ್ರ ಶ್ರೀಮತಿ ಸುಪ್ರಜಾ ಬಗ್ಗೆ ಒಂದು ಮಾತು ಹೇಳಬೇಕು. ಆಕೆ ಎಕ್ಸಲೆಂಟ್ ಪೀಡಿಯಾಟ್ರಿಷಿಯನ್. ಎಕ್ಸಲೆಂಟ್ ಅಂತ ಯಾಕೆ ಹೇಳ್ತೀನಿ ಅಂದರೆ, ಬರೀ ಸ್ಕಿಲ್ ಮಾತ್ರ ಅಲ್ಲ, ಅಲ್ಲಿಗೆ ಎಷ್ಟೋ ಜನ ಬಡವರು ಬಂದಾಗ ಮಕ್ಕಳು ಇರ್ತವೆ, ಟ್ರೀಟ್ಮೆಂಟ್ಗೋಸ್ಕರ ದುಡ್ಡಿಲ್ಲ, ತೊಗೊಂಡು ಹೋಗ್ಬಿಡ್ತೀವಿ ಮಗುನ, ಏನು ಬದುಕಿದ ಬದುಕಲಿ ಬಿಟ್ಟು ಬಿಡಲಿ ಅಂತ ಅನ್ನೋ ಹೊತ್ತಿದ್ದಾಗ ಅವ್ರು ಹಿಡ್ಕೊಂಬಂದು ಯಾರ ಕಡೆ ದುಡ್ಡು ತಂದು ತಾವೇ ಕೈಯಿಂದ ದುಡ್ಡು ಹಾಕಿ ಮಗುನ ಬದುಕಿಸಿ ಕಳಿಸ್ತಾರೆ. ಅಷ್ಟೊಂದು ಹೊಸ ಪ್ರಯತ್ನಕ್ಕೆ ಭಗವಂತ ನಿಮ್ಮ ಜೊತೆಗಿದ್ದಾನೆ, ಖಂಡಿತ ನಿಮ್ಮ ಜೊತೆಗಿದ್ದಾನೆ. ನನಗೊಂದು ನಂಬಿಕೆ ಇದೆ, if your efforts are honest and sincere, God will stand next to you, because it is his job, not our job. ಭಗವಂತ ಒಳ್ಳೇದಾಗಲಿ ಅಂತ ಹೇಳಿ ಮಾತು ಮುಗಿಸ್ತೀನಿ.